ಕೋಟಿ ಎಷ್ಟಿದೆ ಅಖಿಲಾಂಡ ಕೋಟಿ, ಕೋಟಿ ಎಷ್ಟಿದೆ ಅಖಿಲಾಂಡ, ಆ ಕೋಟಿಯನ್ನ ಹಾಕಿದ್ರೆ ಒಂದ್ ಬ್ರಹ್ಮಾಂಡ. ಅಷ್ಟು ಅಖಿಲಾಂಡ, ಅಷ್ಟು ಯೂನಿವರ್ಸ್ ಅನ್ನ, ಕೋಟಿಯಷ್ಟು ಯೂನಿವರ್ಸ್ ಅನ್ನ ಒಂದ್ ಕಡೆಗೆ ಹಾಕಿದ್ರೆ ಅದು ಬ್ರಹ್ಮಾಂಡ. ಆ ಬ್ರಹ್ಮಾಂಡಕ್ಕೆಲ್ಲ ಒಬ್ಬನೇ ನಾಯಕ, he is a Bhagavanta. He is a Bhagavanta. Bhagavanta ಅಂತಂದ್ರೆ ಭಗ ಅಂತಂದ್ರೆ ಸೃಷ್ಟಿ, ಸ್ಥಿತಿ, ಲಯ ಮೂರು ಇಲ್ದಿರ್ತಕ್ಕಂಥವನು ಅಂತ ಹೆಸರು. That is called ಭಗವಂತ. ಅವನಿಗೆ ನೀವು ಏನಾದ್ರೂ ಹೆಸರು ಇಡ್ಬೋದು. You call him Narasimha, you call him Satyanarayana, you call him Krishna, everything else. But is his name is Bhagavanta. Bhagavanta. ಆ ಭಗವಂತನೇ ಭಕ್ತನಿಗೋಸ್ಕರ ಬಂದಿದ್ದಾನೆ. ವಿಶೇಷವಾಗಿ ಮನೆ ದೇವರೇ ಬಂದು ಪೂಜೆ ಮಾಡಿಸೋದು it's very very precious, ತುಂಬಾ ಪ್ರೆಷಿಯಸ್. ಕಾರಣ ಇಲ್ದ್ರೆ ಏನು ನಡೆಯಲ್ಲ. Every every single puja, every single ಆಚರಣೆ ಹ್ಯಾವಿಂಗ್ ಒನ್ ಸಿಮ್ ಮೀನಿಂಗ್. ಈ ಪೂಜೆಗೆ ಒಂದು ಪರಮಾರ್ಥ ನಿಮ್ಗೆ ಅರ್ಥ ಆಗತ್ತೆ, ಖಂಡಿತವಾಗ್ಲೂ ಅರ್ಥ ಮಾಡಿಸ್ತಾನೆ. Is a superior, ಗೊತ್ತಿರುತ್ತೆ ಅವನಿಗೆ. ಅವನು ಏನಕ್ಕೂ ಕಾರಣ ಇಲ್ದ್ರೆ ಇಲ್ಲಿಗೆ ಬಂದಿರಲ್ಲ, ಏನು ಕಾರಣ ಇಲ್ದ್ರೆ ಇಲ್ಲಿಗೆ ಬಂದು ಇದನ್ನ ಮಾಡಿಸ್ತಾ ಇರಲ್ಲ. Something he wants to give something else. ಒಂದು ಯೋಗ ಕೊಡಬೇಕು ಅಂತಂದ್ರೆ ಆ ಯೋಗ್ಯತೆಯನ್ನ ಪಡಿಬೇಕು. ಆ ಯೋಗ್ಯತೆ ಪಡೆಯೋದಕ್ಕೋಸ್ಕರ ಭಗವಂತನೇ ಬಂದು ಕೊಡಬೇಕಾಗತ್ತೆ ಕೆಲವೊಂದ್ಸತಿ. ಅದಕ್ಕೋಸ್ಕರ ಆ ಒಂದು ಯೋಗವನ್ನ ಖಂಡಿತವಾಗ್ಲೂ ನಿಮ್ಮ ಜೀವನದಲ್ಲಿ ಪ್ರಾಪ್ತಿಯಾಗಲಿ ಅಂತ ಹೇಳಿ ಸ್ವಾಮಿಯಲ್ಲಿ ಪ್ರಾರ್ಥನೆ. ವಿಶೇಷವಾಗಿ ಆ ಭಗವಂತನ ಕೃಪೆಯಿಂದ ನಿಮ್ಮ ಜೀವನ ಅದ್ಭುತವಾಗಿರ್ಬೇಕು ಅಂತ ಹೇಳಿ ಪ್ರಾರ್ಥನೆ. ಅದ್ಭುತವಾಗಿ ಆ ಸ್ವಾಮಿಯ ಕೃಪೆಯಿಂದ ಅವನ ಸದಾ ಇದೇ ತರ ಅವನ ರಕ್ಷೆ ನಿಮ್ಮ ಮೇಲೆ ಇರಬೇಕು.